ನದಿಗೆ ಹಾರಿ ವ್ಯಕ್ತಿಯೋರ್ವ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಘಟನೆ ಬೆಳಗಾವಿ ಹೊರವಲಯದ ಕಂಗ್ರಾಳಿ ಬಳಿ ನಡೆದಿದೆ. ಕಂಗ್ರಾಳಿ ಗ್ರಾಮದ ಬಳಿ ಹರಿದಿರುವ ಮಾರ್ಕಂಡೇಯ ನದಿಗೆ ಹಾರಿ ಸಚಿನ್ ಮಾನೆ ಎಂಬಾತ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ನದಿಗೆ ಹಾರುವ ಮುನ್ನ ಸಚಿನ್ ಕುಡಿದ ಅಮಲಿನಲ್ಲಿದ್ದ ಎನ್ನಲಾಗಿದ್ದು, ಸ್ಥಳದಲ್ಲಿ ಮದ್ಯ ಹಾಗೂ ನೀರಿನ ಬಾಟಲಿ ಹಾಗೂ ಸ್ಪ್ಯಾಕ್ಸ್ ಪತ್ತೆಯಾಗಿವೆ. ನದಿಗೆ ಹಾರುವ ಮುನ್ನ ವ್ಯಕ್ತಿಯೋರ್ವನಿಗೆ ಸಚಿನ್ ಕಾಲ್ ಮಾಡಿದ್ದ ಎನ್ನಲಾಗಿದೆ. ಸ್ಥಳೀಯ ಯುವಕನ ಮೊಬೈಲ್ ಪಡೆದು ಬೇರೊಬ್ಬರಿಗೆ ಕರೆ ಮಾಡಿ ನದಿಗೆ ಹಾರಿದ್ದಾನೆ ಎನ್ನಲಾಗಿದೆ. ಸಚಿನ್ ನದಿಗೆ ಹಾರುತ್ತಿದ್ದಂತೆ ಸ್ಥಳೀಯ ಯುವಕರು ಆತನ ರಕ್ಷಣೆಗೆ ಧಾವಿಸಿದ್ದಾರೆ. ರಕ್ಷಣೆಗಾಗಿ ಪ್ಲಾಸ್ಟಿಕ್ ಎಸೆದರೂ ಸಹ ಅದನ್ನು ಹಿಡಿದುಕೊಳ್ಳದೆ ನದಿಯಲ್ಲಿ ಸಚಿನ್ ತೇಲಿ ಹೋಗಿದ್ದಾಗಿ ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ಎಪಿಎಂಸಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ನೀರಲ್ಲಿ ಕಣ್ಮರೆಯಾಗಿರುವ ಸಚಿನ್ನ ಹುಡುಕಾಟ ನಡೆಸಿದ್ದಾರೆ. ವರದಿ ಗೌಸ್ ಸನದಿ.
हॅलो, हा, नाही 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 नाही, ऐकून घ्या, तुम्हाला कुठलाही त्रास नाही आहे. मला फक्त बी फ्रँक मध्ये सांगा, शोधायला त्रास नको उगाच आमचे पण मग.
ಒಂದ್ ಎರಡು ನಿಮಿಷ.
ಸರ್, ಈಗಾಗಲೇ ನಾವು ತಮ್ಗೆ ಗೊತ್ತಿರೋ ಹಾಗೆ ಇಲ್ಲಿ ನಮ್ಮ ಒಂದು ಈ ಕಂಗ್ರಾಳಿ ಅಂತ ಒಂದು ಇದು ನಾಲ ಇದೆಯಲ್ಲ, ಈ ನಾಲದಲ್ಲಿ ಒಬ್ಬ ಸಚಿನ್ ಮಾನೆ ಅನ್ನೋ ಹುಡುಗ ಇಲ್ಲಿ ನೀರಲ್ಲಿ ಬಿದ್ದ ಅಂತ ಒಂದು ಮಾಹಿತಿ ಸಿಕ್ಕಿದೆ. ಈಗ ಹನ್ನೊಂದು ಗಂಟೆಗೆ ಬಿದ್ದಾನಂತ ಒಂದು ಮಾಹಿತಿ ಸಿಕ್ಕಿದೆ. ಅದಕ್ಕೋಸ್ಕರ ನಾವು ಈಗ ಇಲ್ಲಿ ನಮ್ಮ ಅಗ್ನಿಶಾಮಕ ಇಲಾಖೆ ಬೆಳಗಾವಿ ಹಾಗೂ ಎಸ್ ಡಿ ಆರ್ ಎಫ್ ತಂಡ ಸಿ ಕಂಪನಿ ಅಂತ ನಾವು ಬೆಳಗಾವಿಯಿಂದ ಬಂದಿದ್ದೀವಿ. ಈಗ ಬಂದು ನಾವು ನೀರಲ್ಲಿ ಆ ಹುಡುಗನ ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ನಾವು ಬೋಟ್ ಮುಖಾಂತರ ಹಾಗೂ ನಮ್ಮ ಈ ಪಾತಾಳಗರ ಅಂತ ಒಂದು ಗ್ರಾಫ್ನಲ್ ಇರುತ್ತೆ, ಗ್ರಾಫ್ನಲ್ಲಿಂದ ಮಗುನ ರಕ್ಷಣೆ ಹುಡುಕ್ಲಿಕ್ಕೆ ನಾವು ಕಾರ್ಯಾಚರಣೆ ಮುಂದುವರೆದಿದ್ದೀವಿ. ಇದೇ ರೀತಿ ಅವನು ಬದುಕಿ ಬರ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ. ಆಮೇಲೆ ನಾವು ರವಿ ಅಂತ ಮಾತಾಡ್ತೀವಿ, C R C company.
Sir, ಈಗ ಹುಡುಗ ಇಲ್ಲೇ ಬಿದ್ದಿದ್ದಾನಂತ ಕನ್ಫರ್ಮ್ ಮಾಡಿ
Confirm ಅಂತಂದ್ರೆ ಇಲ್ಲಿ ಇರುವಂತ ಒಬ್ಬ ವ್ಯಕ್ತಿ ಯಾರೊಬ್ಬರು ಹೇಳಿದ್ರಂತೆ, ಇಲ್ಲಿ ಇದ್ದ ಮತ್ತೆ ಇಲ್ಲಿ ಮಾತಾಡಿ ಏನೋ ಫೋನಲ್ಲಿ ಮಾತಾಡ್ತಿದಂತೆ. ಮಾತಾಡ್ತಾನೆ ಅವನು ಫೋನಲ್ಲಿ ಎಲ್ಲ ವಿಷಯ ಅವ್ರ ಮನೆಯವ್ರಿಗೆ ತಿಳಿಸ್ಬಿಟ್ಟು ಇದರಲ್ಲಿ ಬಿದ್ದ ಮಾಹಿತಿ ಸಿಕ್ಕಿದೆ.
ಏನು ಆಕಸ್ಮಿಕ ಬಿದ್ದಿದ್ದ ಅಥವಾ ಏನಾದ್ರು?
ಅದು ಯಾವ ರೀತಿ ಅಂತ ಗೊತ್ತಿಲ್ಲ. ಅವನ ಮೊಬೈಲ್ ಮಾತಾಡ್ತಾ ಅವ್ರ ಮನೆಯವ್ರಿಗೆ ತಿಳಿಸಂತೆ. ನಾನು ಏನು ಬಹುಶಃ ಮಾನಸಿಕ ತೊಂದರೆ ಇರ್ಬೋದು, ಅದೇನು ನಮ್ಗೆ ಸರಿಯಾದ ಮಾಹಿತಿ ಗೊತ್ತಿಲ್ಲ. ಬಿದ್ದಿದ್ದಾನಂತ ಹೇಳಿದ ತಕ್ಷಣ ನಾವು ಬಂದು ಇಲ್ಲಿ ಕಾರ್ಯಾಚರಣೆಯಲ್ಲಿ ಮುಂದುವರೆದಿದ್ದೀವಿ.
ಏನಾಯ್ತು?
ಏನಾಯ್ತು ಸರ್, ಇದು ಬ- ನದಿ ಹಾರ್ತದ ಅಷ್ಟು ಕಾಲ್ ಬಂದಿರಿ, ಬಂದ್ ನೋಡಿದ್ವು ಯಾರು ಇದ್ದಿಲ್ಲ ಸರ್.
ಯಾರು ನಿಮಗೆ ಮನಿಗ್ ಫೋನ್ ಮಾಡಿದ್ರೇನ್ರಿ?
ಇಲ್ರಿ, ನಮ್ಮ ಮನೆಗೆ ಫೋನ್ ಬಂದಿಲ್ರಿ, ನನಗ್ ಫೋನ್ ಬಂದಿತ್ರಿ ಆ ಕಡೆ ನಮ್ ಬೀಗರ್ ಕಡೆ. ಬೀಗರ್ ಕಡೆ ಫೋನ್ ಬರೋಣ ಮತ್ ನಾವು ಬಂದಿನ ಇಲ್ಲಿ ನೋಡಿದೆವು, ಇಲ್ಲಿ ಯಾರು ಇದ್ದಿದ್ದಿಲ್ರಿ. ಚಪ್ಪಲ ಅದು ಅಷ್ಟೇ ಇತ್ತು, ದಾರು ಬಾಟ್ಲಿ, ಸ್ನಾಕ್ಸ್. ಹಾ.
ಆ ವ್ಯಕ್ತಿ ನೀರ ಬಿದ್ದಲ್ಲ, ಅವ್ನು ಮಾವ ಆಗುತ್ತಾ?
ಮಾವು. ಹ್ಮ್.
ಸುಮಾರು ಎಷ್ಟು ಗಂಟೆಗೆ ಆಗಿತ್ತು ಸರ್ ಇದು?
ಇದು ಹನ್ನೊಂದುವರೆಗೆ ಅದು ಆಗೈತಿ.
ಹನ್ನೊಂದುವರೆ ಆಗಿತ್ತು.
ಹ್ಮ್.